ರಾವಣ ಫೀಲ್ಡು ಮತ್ತೆ ಬಂದವ್ರೆ ಬ್ರೋ. ಎಂತಿಕಂದ್ರೆ ಮಾಸ್ ಅಂತ ಬಂದರೆ ನಮ್ಮ ಶಿವಣ್ಣ. ಎಂತಿಕೆ ಅಂದರೆ ಫಸ್ಟು ಓಮಿಂದ ಹಿಡ್ದು ಇವಾಗ ಸೌತ್ ಇಂಡಿಯಾದಲ್ಲೇ ಬಿಗ್ಗೆಸ್ಟ್ ಗ್ಯಾಂಗ್ಸ್ಟರ್ ಸಿನಿಮಾ ಮಾಡಿದ್ದು ಅಂದರೆ ನಮ್ಮ ಶಿವಣ್ಣ ಮಾತ್ರ. ಒಂದಂತೂ ಹೇಳಕ್ಕೆ ಇಷ್ಟಪಡ್ತೀನಿ, ಇದನ್ನ ನೀವು ಟಚ್ ಮಾಡೋಕೆ ಹೋಗ್ಬೇಡಿ. ಶಿವಣ್ಣನ ಫಿಲಮ್ನ ಯಾರು ರೀಮೇಕು ಮಾಡೋಕ್ಕಾಗಲ್ಲ, ಇಮಿಟೇಟು ಮಾಡೋಕ್ಕಾಗಲ್ಲ. ನಮ್ಮ ಹುಲಿ ಶಿವಣ್ಣ. ಇನ್ನೊಂದು ಬ್ರೋ, ಅವ್ರ ಪಂಚೆ ಹುಟ್ಟಿರೋ ಸಿನಿಮಾ ಅಂತ ಬಂದರೆ ನಿಮ್ಗೆ ಆವಾಗ ಓಮ್ ಎಂಟ್ರಿ, ಜನ್ಮದ ಜೋಡಿ, ಆಮೇಲೆ ಇದು ಯಾವುದಪ್ಪ ಜೈಲರ್ ಎಂಟ್ರಿ ಸೀನು, ಆಮೇಲೆ ಮಫ್ತಿ, ಇವಾಗ ಭೈರತಿ ರಣಗಲ್ಲು. ಅವ್ರ ಪಂಚೆ ಯಾವಾಗ ಉಟ್ಕೊ ಬಂದವ್ರೆ ಬ್ರೋ, ಅವಾಗೆಲ್ಲ ನೆಕ್ಸ್ಟ್ ಲೆವೆಲಲ್ಲಿ ಹೊಡೆದವ್ರೆ ಅನ್ಕೊಂಬಿಡಿ ಅಲ್ವಾ? ಆ ಥರ ಹುಲಿ ನಮ್ಮ ಶಿವಣ್ಣ. ಪಾರ್ಟ್ 1ನಲ್ಲಿ ನಿಮ್ಗೆ ಏನೇನಿತ್ತು ಅದೆಲ್ಲ ಡಬಲ್ಲಾಗಿ ತೋರ್ಸವ್ರೆ ಬ್ರೋ ಈ ಸಿನಿಮಾದಲ್ಲಿ. ಇನ್ನೊಂದು ಹೇಳ್ಬೇಕಂದ್ರೆ ಎಲ್ಲ ಮಚ್ ತಟ್ಟೋ ಮನೆ ದೇವರು ಅಂದರೆ ನಮ್ಮ ಶಿವಣ್ಣ ಮಾತ್ರ. ಏನು ಹೇಳಿ, ನಮ್ಮ ಶಿವಣ್ಣ ಮಾತ್ರ. ನೋಡಿ ಬ್ರೋ, ಇಲ್ಲೆಲ್ಲ ಫಸ್ಟ್ ಫ್ಯಾನ್ ಶೋಗ್ ಮಾಡಿರೋದು ಅಬ್ರಗಳು. ಶಿವಣ್ಣ ಮಾಸಾಗಿ ಬಂದರೆ ಥಿಯೇಟ್ರುಗಳು ಬಾಗ್ಲು ಈಗ ಎಲ್ಲ ಒಡೆದೈತವೆ. ಎಂತಿಕಂದ್ರೆ ಇವಾಗ ಕೊರೋನಾ ಆದಾಗಿಂದ ಬ್ರೋ ಒಂದೊಳ್ಳೆ ಕನ್ನಡ ಸಿನಿಮಾ ಬಂದಿಲ್ಲ, ಥಿಯೇಟ್ರು ಮುಚ್ಚೋ ಪರಿಸ್ಥಿತಿ ಬಂದೈತೆ. ಆ ಓನರ್ಗಳಿಗೆಲ್ಲ ಏನು ಹೇಳಿ ಧೈರ್ಯ, ನಮ್ಮ ಶಿವಣ್ಣ ಥಿಯೇಟ್ರಿಗೆ ಬರ್ತಾರೆ, ವರ್ಷ ವರ್ಷ ಅವ್ರು ಬರ್ತಾರೆ, ಹೌಸ್ಫುಲ್ ಆಗುತ್ತೆ, 2 ಸಿನಿಮಾ ಕೊಟ್ಟೇ ಕೊಡ್ತಾರೆ ವರ್ಷಕ್ಕೆ ಅಂತ ಶಿವಣ್ಣಗೋಸ್ಕರ ಕಾಯ್ತಾರೆ ಬ್ರೋ. ಅವ್ರು ಕೆಲಸ ಮಾಡಿದ್ರೆ ಸಾವಿರಾರು ಜನ ಹೊಟ್ಟೆ ತುಂಬುತ್ತೆ. ಆ ಥರ ನಮ್ಮ ಶಿವಣ್ಣ ಆ ಥರ ಜನರು ಕಷ್ಟ ಬಗ್ಗೆ ಯೋಚನೆ ಮಾಡಿ ಈ ಥರ ಒಳ್ಳೊಳ್ಳೆ ಸಿನಿಮಾ ಕೊಡ್ತಾರೆ ಗೊತ್ತಾ ಫ್ಯಾನ್ಸು. ಶಿವಣ್ಣನ ಫ್ಯಾನ್ಸ್ ಅಂತೂ ಪುಣ್ಯವಂತರು ಬ್ರೋ. ಒರಿಜಿನಲ್ ಗ್ಯಾಂಗ್ಸ್ಟರ್ ಯಾವತ್ತಿರು ಶಿವಣ್ಣನೇ, ಯಾವನ್ನು ಟಚ್ ಮಾಡೋಕ್ಕಾಗಲ್ಲ. ಈ ಫಿಲಮ್ ನೋಡಿದ್ಮೇಲೆ ಬ್ರೋ RCB ಹೊಸ ಅಧ್ಯಾಯ ಆಯಿತು, ನಾಳೆಯಿಂದ ಶಿವಣ್ಣನ ಹೊಸ ಅಧ್ಯಾಯ. ಎಲ್ಲ ಪ್ರೊಡ್ಯೂಸರು ಬಂದು ಶಿವಣ್ಣನ ಮನೆ ಮುಂದೆ ನಿಂತಿರ್ತಾರೆ ನೋಡಿ, ಅದು ನಮ್ಮ ಶಿವಣ್ಣನ ಗತ್ತು. South Indian biggest super star ಯಾವತ್ತಿದ್ರು ನಮ್ಮ ಶಿವಣ್ಣನೇ. ಜೈ ಶಿವಣ್ಣ.